ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಬೈಕ್ ಮೇಲೆ ದೇಶವ್ಯಾಪ್ತಿ ಸಂಚಾರ, ಭಯೋತ್ಪಾದನೆ ವಿರುದ್ಧ ಜನಜಾಗೃತಿ ಮೂಡಿಸಲು ಬೈಕ್ ಮೇಲೆ ದೇಶವ್ಯಾಪ್ತಿ ಸಂಚಾರ. ಬೆಳಗಾವಿ ಮೂಲದ ಮೊಹಮ್ಮದ್ ಹುಸೇನ್ ಹಾಜಿ, ಧಾರವಾಡ ಮೂಲದ ಸುನೀಲ್ ಮರಾಠೆ ಇಬ್ಬರು ಯುವಕರು ಮಾರ್ಚ್ ಆರರಂದು ಹುಬ್ಬಳ್ಳಿಯಿಂದ ಯಾತ್ರೆ ಆರಂಭಿಸಿ ಮೊದಲಿಗೆ ಮಹಾರಾಷ್ಟ್ರದ ಕೊಲ್ಲಾಪುರಕ್ಕೆ ಪುಣೆ ಮುಂಬೈ ಇಂಡಿಯಾ ಗೇಟ್ ಮುಖಾಂತರ ಸಂಚರಿಸಿ ಕಲಬುರಗಿ ಮಾರ್ಗವಾಗಿ ತೆರಳುವ ವೇಳೆ ಮುದ್ದೇಬಿಹಾಳ್ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಎನ್ಎಸ್ಯುಆರ್ ಮತ್ತು ಯುವ ಕಾಂಗ್ರೆಸ್ ಘಟಕದ ವತಿಯಿಂದ ಸನ್ಮಾನಿಸಿ ಹುಬ್ಬಳ್ಳಿಗೆ ಬೀಳ್ಕೊಡಲಾಯಿತು. ಇದೇ ಸಂದರ್ಭದಲ್ಲಿ ಮೊಹಮ್ಮದ್ ಹುಸೇನ್ ಹಾಜಿ ಮಾತನಾಡಿ, ಪುಲ್ವಾಮಾದಲ್ಲಿ ನಡೆದ ಉಗ್ರರ ದಾಳಿ ನಂತರ ಸಾಮಾಜಿಕ ಜಾಲತಾಣದಲ್ಲಿ ಮುಸ್ಲಿಂ ವಿರೋಧ ಬರುತ್ತಿರುವ ಪ್ರಚೋದನಕಾರಿ ಹೇಳಿಕೆಗಳು ಭಯೋತ್ಪಾದನೆ ಎಂದರೆ ಇಸ್ಲಾಂ, ಇಸ್ಲಾಂ ಎಂದರೆ ಭಯೋತ್ಪಾದನೆ ಎಂದು ಕೆಲವರು ಬಿಂಬಿಸುತ್ತಿದ್ದಾರೆ. ಭಯೋತ್ಪಾದಕರು ಯಾವುದೇ ಧರ್ಮಕ್ಕೆ ಸೇರಿದವರಲ್ಲ. ಚುನಾವಣೆಯ ಸಮೀಪ ಬಂದರೆ ಸಾಕು ದೇಶದಲ್ಲಿ ಕೋಮುಗಲಭೆ ಸೃಷ್ಟಿಯಾಗುತ್ತಿರುವುದು ವಿಷಾದನೀಯ ಸಂಗತಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಸದ್ದಾಂ ಕುಂಟೋಜಿ, ತಾಲೂಕು ಅಧ್ಯಕ್ಷ ಮಹಮ್ಮದ್ ರಫೀಕ್ ಶಿರೋಳ್ ಮತ್ತು ಎನ್ಎಸ್ಯುಆರ್ ಪದಾಧಿಕಾರಿಗಳು ಹಾಗೂ ಯುವ ಕಾಂಗ್ರೆಸ್ ಸದಸ್ಯರು ಹಾಜರಿದ್ದರು. ಇದು ಮುದ್ದೇಬಿಹಾಳದಿಂದ ಪುಂಡಲೀಕ್ ಮುರಾಡ್ ರವರ ವರದಿ.
ಮುಸ್ಲಿಂ ಜಗಳ. ನಾವು ಇದೊಂದು ಕಾರಣಕ್ಕೆ ಒಂದು ಕಾಂಬಿನೇಷನ್ ಅಲ್ಲಿ ಇವನು ಹಿಂದೂ, ನಾನು ಮುಸ್ಲಿಂ. ಹುಬ್ಬಳ್ಳಿಯಿಂದ ನಾವು ಫೆಬ್ರವರಿ ಮಾರ್ಚ್ ಆರನೇ ತಾರೀಕು ಮೊದಲನೇದಾಗಿ ನಾವು ನಮ್ಮ ಪ್ರಯಾಣ ಆರಂಭಿಸಿ ಕೊಲ್ಲಾಪುರದ ಮಹಾಲಕ್ಷ್ಮಿ ಟೆಂಪಲ್ಗೆ ಹೋಗ್ಬಿಟ್ಟು ಪ್ರಸಿದ್ಧವಾದ ಮಾಡಿ ಅಲ್ಲಿಂದ ನಾವು ಪುಣೆ, ಮುಂಬೈ, ಮುಂಬೈಯಲ್ಲಿ ಸಿದ್ಧಿವಿನಾಯಕ ಮಂದಿರ, ಹಾಗೆ ಹಾಜಿಯಲ್ಲಿ ದರ್ಗಾ, ಅಲ್ಲಿಂದ ನಾವು ಹೊರಟ್ಬಿಟ್ಟು ಸೂರತಲ್ಲಿ ಒಂದು ದೇವಸ್ಥಾನ ಇತ್ತು, ಅಲ್ಲಿ ಒಂದು ಏಕ್ತಾ ರ್ಯಾಲಿ ಮಾಡಿಬಿಟ್ಟು ಹಾಗೆ ಒಂದು ಪ್ರೆಸ್ ಕಾನ್ಫರೆನ್ಸ್ ನಡೆಸಿ ಅಲ್ಲಿಂದ ಅಹಮದಾಬಾದ್, ಅಹಮದಾಬಾದಿಂದ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.